ಕೊಟ್ಟೂರು ತಾಲೂಕಾ ಕಚೇರಿಯ ಮಹಾತ್ಮ ಗಾಂಧೀಜಿ ಸಭಾಂಗಣದಲ್ಲಿ ಅಮರೇಶ್ ಜಿಕೆ ತಹಶೀಲ್ದಾರರು ಹಾಗೂ ಅಧ್ಯಕ್ಷರು, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಇವರ ಅಧ್ಯಕ್ಷತೆಯಲ್ಲಿ ದಿನಾಂಕ 5-4-2025ರಂದು ಆಚರಿಸುವ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ 118ನೇ ಜಯಂತಿ ಹಾಗೂ ದಿನಾಂಕ 14-4-2025ರಂದು ಆಚರಿಸುವ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ 134ನೇ ಜಯಂತಿ ಕಾರ್ಯಕ್ರಮವನ್ನು ಆಚರಿಸುವ ಬಗ್ಗೆ ಪೂರ್ವ ಸಿದ್ಧತಾ ಸಭೆಯನ್ನು ನಡೆಸಲಾಯಿತು. ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನರಾವ್ರವರ ಜಯಂತಿಯನ್ನು ತಾಲೂಕಾ ಕಚೇರಿಯ ಮಹಾತ್ಮ ಗಾಂಧೀಜಿ ಸಭಾಂಗಣದಲ್ಲಿ ದಿನಾಂಕ 5-4-2025ರಂದು ಸರಳವಾಗಿ ಆಚರಿಸಲು ಹಾಗೂ ದಿನಾಂಕ 14-4-2025ರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರವರ ಜಯಂತಿ ಕಾರ್ಯಕ್ರಮದಲ್ಲಿ ಇಬ್ಬರೂ ಮಹನೀಯರ ಜಯಂತಿ ಕಾರ್ಯಕ್ರಮವನ್ನು ಎಪಿಎಂಸಿ ಆವರಣದಲ್ಲಿ ವೇದಿಕೆ ನಿರ್ಮಾಣ ಮಾಡಿ ಅದ್ದೂರಿಯಾಗಿ ಆಚರಿಸಲು ಸಭೆಯಲ್ಲಿ ತೀರ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿ ಆನಂದ್ ಕುಮಾರ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಶ್ರೀಮತಿ ಶಾಯಿಕಾ ಅಹಮದ್ ಸಹಾಯಕ ನಿರ್ದೇಶಕರು ಗ್ರೇಡ್ 1 ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟೂರು, ನಸ್ರುಲ್ಲಾ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯಿತಿ, ಪದ್ಮನಾಭ ಕರ್ಣಂ ಕ್ಷೇತ್ರ ಶಿಕ್ಷಣಾಧಿಕಾರಿ, ಬಿ ದುರ್ಗಪ್ಪ ಅಧ್ಯಕ್ಷರು ತಾಲೂಕಾ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ, ಟಿ ಹನುಮಂತಪ್ಪ ಅಧ್ಯಕ್ಷರು ತಾಲೂಕು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಸಂಘ, ಜಿಲ್ಲಾ ಡಿಎಸ್ಎಸ್ ಮುಖಂಡರಾದ ತೆಗ್ಗಿನಕೇರಿ ಕೊಟ್ರೇಶ್, ಬುತ್ತಿ ಮರಿಸ್ವಾಮಿ, ಎಂಸಿ ಕೆಂಗರಾಜು ಜಿಲ್ಲಾ ಉಪಾಧ್ಯಕ್ಷರು ಛಲವಾದಿ ಮಹಾಸಭಾ ಹಾಗೂ ಪಟ್ಟಣ ಪಂಚಾಯಿತಿ ಸದಸ್ಯರು ಶಿವಣ್ಣ ಎಪಿಎಂಸಿ ಉಪಾಧ್ಯಕ್ಷರು, ಜಿಲ್ಲಾ ಡಿಎಸ್ಎಸ್ ಸಂಘಟನಾ ಸಂಚಾಲಕರಾದ ಕಂದಗಲ್ ಪರಶುರಾಮ್, ಎನ್ಎಫ್ಐಡಬ್ಲ್ಯೂಎಫ್ ರಾಜ್ಯ ಕಾರ್ಯದರ್ಶಿ ರೇಣುಕಮ್ಮ, ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾದ ಎನ್ ಬರ್ಮಣ್ಣ, ವಿವಿಧ ಇಲಾಖೆಯ ಅಧಿಕಾರಿ ಸಿಬ್ಬಂದಿ, ವಿವಿಧ ಸಂಘಟನೆಯ ಮುಖಂಡರು ಹಾಜರಿದ್ದರು. ವರದಿ ಪ್ರಕಾಶ್ ಟಿಎಂ, ವಿಜಯನಗರ ಜಿಲ್ಲೆ ಕೊಟ್ಟೂರು.
ಈ ಒಂದು ಪೂರ್ವಭಾವಿ ಸಭೆಗೆ ಎಷ್ಟು ಜನ ಇದ್ರು, ಅದು 10% ಜನ ನಾವೆಲ್ಲರೂ ಆ ಒಂದು ಜಯಂತಿಗಳಲ್ಲಿ ಹಾಜರಾಗಿದ್ದು ಜಯಂತಿಗಳನ್ನು ಯಶಸ್ವಿ ಮಾಡೋಣ ಅಂತ ಹೇಳ್ತಾ, ಏನೇ ಸಲಹೆ ಸೂಚನೆಗಳಿದ್ರೆ, ಬದಲಾವಣೆಗಳಿದ್ರೆ ತಕ್ಷಣ ನಮಗೆ ತಯಾರಿ ಮಾಡ್ಕೊಳ್ಳೋಕ್ಕೆ ಟೈಮ್ ಇರಲ್ಲ. ಕೊನೆ ಕ್ಷಣದಲ್ಲಿ ಸೇರ್ಪಡೆ ಮಾಡೋದಕ್ಕಿಂತ ನಮಗೊಂದು ವಾರ ಖಂಡಿತ ನಮಗೆ ಏನೇ ತೊಂದರೆ ಆದರೂ ಕೂಡ ಅದನ್ನು ನಾವು ಮಾಡ್ತೀವಿ. ಸ್ವಲ್ಪ ನಮಗೆ ಟೈಮ್ ಕೊಟ್ಟು ಅಡ್ವಾನ್ಸ್ ಆಗಿ ಹೇಳ್ಬೇಕು. ವೇದಿಕೆ ಸ್ಟಾರ್ಟ್ ಆದಮೇಲೆ ಅದನ್ನು ಸೇರ್ಪಡೆ ಇದು ಸೇರ್ಪಡೆ ಅಂದಾಗ ಗೊಂದಲಗಳು ಚಾಲೂ ಆಗ್ತಾವೆ. ಅದರಿಂದ ಅಭಾಸ ಆಗ್ತದೆ, ಅಸ್ತವ್ಯಸ್ತ ಆಗ್ತದೆ. ಇದು ಆಗೋಕೆ ಅವಕಾಶ ಕೊಡ್ಲಾರ್ದಂಗೆ ನೀವು ಪ್ರೀ ಪ್ಲ್ಯಾನ್ ಏನು ಮಾಡ್ಬೇಕಂತ ಮಾಡಿರಿ, ಅದನ್ನು ನಾವು ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನಮ್ಗೆ ಹೇಳಿದ್ರೆ ನಮ್ಗೆ ಭಾಳ ಅನುಕೂಲ ಆಗ್ತದೆ ತಯಾರಿ ಮಾಡ್ಕೊಳ್ಳೋಕೆ. ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು ಮತ್ತು ನಮ್ಮ ತಾಲೂಕು ಆಡಳಿತ ಒಂದು ಕಾರ್ಯಕ್ರಮಗಳಲ್ಲಿ ಇದೇ ರೀತಿ ತಾವೆಲ್ಲರೂ ಭಾಗವಹಿಸಿ ನಮಗೆ ಸಹಕಾರ ನೀಡಿ ಯಶಸ್ವಿ ಮಾಡಬೇಕು ಅಂತ ಕೇಳಿ ನನ್ನ ಎರಡು ಮಾತುಗಳನ್ನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೋಟಿಸ್ ಕೊಟ್ಟರೆ ಅಧಿಕಾರಿಗಳು ಬೇಜಾರಾಕಾರೆ, ನೋಟಿಸ್ ಕೊಡದೇ ಇದ್ದರೆ ಸಂಘಟಕರು ಬೇಜಾರಾಕಾರೆ. ಹಾಗಾಗಿ ಪದೇ ಪದೇ ಮನಸ್ತಾಪ ಆಗೋದಕ್ಕಿಂತ ಪೂರ್ವವಾಗಿ ನಮ್ಮ ಜವಾಬ್ದಾರಿ ಏನಿದೆ ಅಂತ ಅರಿತುಕೊಂಡು ಎಲ್ಲ ಅಧಿಕಾರಿಗಳು ಕೂಡ ಕಡ್ಡಾಯವಾಗಿ ಜಯಂತಿಗಳ ಕಾರ್ಯಕ್ರಮಕ್ಕೆ ಆಚರಣೆ ಆಗಬೇಕು ಅನ್ನುವಂಥ ಸಂದೇಶವನ್ನು ಮಾನ್ಯ ತಹಸೀಲ್ದಾರ್ ಹೇಳಿದರೆ, ಅಲ್ಲದೆ ಸನ್ಮಾನವನ್ನು ಮಾಡುವವರು ಕೂಡ ಅವರೊಂದು ಸಂದೇಶವನ್ನು ನೀಡಿದ್ದಾರೆ. ಅಂದರೆ ಸನ್ಮಾನ ಮಾಡ್ತೀವಿ, ಆ ಸನ್ಮಾನದಿಂದ ಆ ಸನ್ಮಾನ ಕೂಡ ಒಂದು ಘನತೆ ಗೌರವ ಬರುವಂತೆ ಅಂತ ವ್ಯಕ್ತಿಗಳನ್ನು ಗುರುತಿಸಿ ಒಂದು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಆಗಬೇಕು ಅನ್ನುವಂಥ ಸಂದೇಶವನ್ನು ನೀಡಿದ್ದಾರೆ. ಹಾಗೆಯೇ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ವೇದಿಕೆ ಮೇಲೆ ಯಾರ್ಯಾರು ಆಹ್ವಾನ ಮಾಡಬೇಕು ಅನ್ನೋದನ್ನು ಕೂಡ ತಾವೆಲ್ಲರೂ ಪ್ರೋಟೋಕಾಲ್ ಮುಂಚಿತವಾಗಿ ಮಾಹಿತಿ, ಯಾಕಂದರೆ ಕೆಲವರು ಮುಖಂಡರ ಯಾರನ್ನು ಮಾಹಿತಿ ಸ್ವಲ್ಪ ಗೊಂದಲ ಇರುತ್ತೆ. ಹಾಗಾಗಿ ಮುಂಚಿತವಾಗಿ ಹೇಳಿದಲ್ಲಿ ಕಾರ್ಯಕ್ರಮದಲ್ಲಿ ಯಾವುದೇ ಗೊಂದಲ ಆಗದೆ ಕಾರ್ಯಕ್ರಮ ಮಾಡಿದ್ದಾರೆ. ಅದರಿಂದ ತಾವೆಲ್ಲರೂ ಕೂಡ ಬರುವುದರ ಜೊತೆಗೆ ತಮ್ಮವರೆಲ್ಲರನ್ನು ಕರೆದುಕೊಂಡು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ತಾಲೂಕು ಆಡಳಿತ ಪರವಾಗಿ, ಸಮಾಜ ಕಲ್ಯಾಣ ಇಲಾಖೆಯ ಪರವಾಗಿ ಹಾಗೂ ತಮ್ಮ ಕೊಟ್ಟೂರು ತಾಲೂಕಿನೆಲ್ಲ ದಲಿತ ಸಂಘ ಸಮಿತಿಗಳ ಪರವಾಗಿ ವಿನಂತಿಸಿಕೊಳ್ಳುತ್ತಾ ಈ ಒಂದು ಸಭೆಗೆ ಆಗಮಿಸಿ ತಾವೆಲ್ಲ ತಮ್ಮ ಅಮೂಲ್ಯವಾಗಿರ್ತಕ್ಕಂಥ ಸಲಹೆ ಸೂಚನೆಗಳು ನೀಡಿ ಕಾರ್ಯಕ್ರಮಕ್ಕಾಗಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡುತ್ತೇವೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್.